ಇನ್ನು ಸಾರ್ವಜನಿಕ ವಿತರಣಾ ಪದ್ಧತಿಯ ಅಡಿಯಲ್ಲಿ ಚೀಟಿದಾರರಿಗೆ ವಿತರಿಸಬೇಕಾದ ಪಡಿತರ ಅಕ್ಕಿಯನ್ನು ಅಕ್ರಮವಾಗಿ ಸಾಗಿಸ್ತಾ ಇದ್ದ ವ್ಯಕ್ತಿ ಆಟೋ ಬಿಟ್ಟು ಪರಾರಿಯಾದ ಘಟನೆ ಬುಧವಾರ ಕಾರವಾರದ ಒಕ್ಕಲಕೇರಿ ಬಿಣಗ ಹತ್ತಿರ ಬೆಳಕಿಗೆ ಬಂದಿದೆ.
ಆಹಾರ ಶಿರಸ್ತೆದಾರರಾದ ದೀಪಕ್ ಗಣಪತಿ ನಾಯ್ಕ್, ತಹಶೀಲ್ದಾರ್ ಕಚೇರಿ ಕಾರವಾರ ಅವರು ಬುಧವಾರರಂದು ಸಂಜೆ ನಾಲ್ಕು ಮೂವತ್ತಕ್ಕೆ ನೀಡಿದ ಗಣಕೀಕೃತ ದೂರು ಪ್ರಕಾರ ಆರೋಪಿತನಾದ ದಿನೇಶ್ ನಾರಾಯಣ ನಾಯ್ಕ್, ಸಾಕಿನ ಬಾವಿಕೇರಿ, ಅಂಕೋಲಾ, ಸಾರ್ವಜನಿಕ ವಿತರಣೆ ಯೋಜನೆಯ ಅಡಿಯಲ್ಲಿ ಕೊಡಲಾದ ಐದು ಕ್ವಿಂಟಾಲ್ ನಲವತ್ನಾಲ್ಕು ಕೆಜಿ ಎಂಟುನೂರ ಹತ್ತು ಗ್ರಾಂ ಪಡಿತರ ಅಕ್ಕಿಯನ್ನು ಅನಧಿಕೃತವಾಗಿ ಸಂಗ್ರಹಿಸಿ ಮಾರುಕಟ್ಟೆ ಮೌಲ್ಯ ಹದಿನೆಂಟು ಸಾವಿರದ ಐದುನೂರ ಹತ್ತೊಂಬತ್ತು ಇರುವ ಈ ಅಕ್ಕಿಯನ್ನು ಯಾವುದೇ ಪಾಸ್ ಅಥವಾ ಪರ್ಮಿಟ್ ಇಲ್ಲದೆ ಕೆಎ ಮೂವತ್ತು ಇ ಜೀರೋ ಒಂಬತ್ತು ಇಪ್ಪತ್ತೆಂಟು ಸಂಖ್ಯೆಯ ಆಟೋದಲ್ಲಿ ಕಾರವಾರದಿಂದ ಅಂಕೋಲಕ್ಕೆ ಸಾಗಾಟ ಮಾಡುತ್ತಿದ್ದನು. ಬುಧವಾರ ಮಧ್ಯಾಹ್ನ ಎರಡು ಮೂವತ್ತರ ವೇಳೆಗೆ ಹಳೆ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಒಕ್ಕಲಕೇರಿ ಬಿಣಗಾ ಹತ್ತಿರ ತಪಾಸಣೆ ಸಂದರ್ಭದಲ್ಲಿ ಚಾಲಕ ಆಟೋ ರಿಕ್ಷಾವನ್ನು ಬಿಟ್ಟು ಸ್ಥಳದಿಂದ ಪರಾರಿಯಾಗಿದ್ದಾನೆ. ವಾಹನದಲ್ಲಿದ್ದ ಪಡಿತರ ಅಕ್ಕಿಯನ್ನು ಅಧಿಕಾರಿಗಳು ವಶಪಡಿಸಿಕೊಂಡಿದ್ದಾರೆ. ಈ ಸಂಬಂಧ ಕಾರವಾರ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಅಗತ್ಯ ವಸ್ತುಗಳ ಅಧಿನಿಯಮ ಹತ್ತೊಂಬತ್ತು ನೂರ ಐವತ್ತೈದರ ಕಲಂ ಮೂರು ಮತ್ತು ಏಳರಂತೆ ಪ್ರಕರಣ ದಾಖಲಿಸಲಾಗಿದೆ. ಪೊಲೀಸರು ಪರಾರಿಯಾದ ಆರೋಪಿಯ ಪತ್ತೆಗೆ ಶೋಧ ನಡೆಸುತ್ತಿದ್ದಾರೆ. Canara Plus News, Karwar.